ಇವತ್ತಿನ ವಿಷಯ ನೋಡಿದರೆ ಕನಕದಾಸನ ಸಾಹಿತ್ಯಗಳಲ್ಲಿ ಇರ್ತಕ್ಕಂಥ ಎಂಟು ಗೇಣಿನ ಶರೀರ ಅಂತಕ್ಕಂಥ ವಿಷಯ ಬಹಳ ಸುಂದರವಾಗಿ ಇಟ್ಟಿದ್ದಾರೆ. ಇವತ್ತಿನವರೆಗೆ ಎಲ್ಲರೂ ಬಹಳ ಚೆನ್ನಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಆದ್ರೆ ಎಷ್ಟೆಷ್ಟು ತೆಲುಗುಗಳು ಅದಾವ, ಅಷ್ಟಷ್ಟು ವಿಚಾರಗಳು ಹೊರಗೆ ಬರ್ತಾ ಇದ್ದಾವೆ. ಒಂದು ವಿಚಾರ ಮಾತ್ರ ನಿಜವಾದ ಸತ್ಯ. ಅದು ಯಾವುದಪ್ಪ ಅಂದ್ರೆ, ನಾಲ್ಕು ವೇದ, ಆರು ಶಾಸ್ತ್ರ, 18 ಪುರಾಣ, 28 ಆಗಮ, 108 ಉಪನಿಷತ್ತ, ಕುರಾನ್, ಬೈಬಲ್, ಗ್ರಂಥ ಸಾಹೇಬ್, ಜ್ಞಾನೇಶ್ವರಿ, ಭಗವದ್ಗೀತೆ, ಪರಮರಹಸ್ಯ, ಧರ್ಮ ಸಂಹಿತೆ, ವಚನ ಸಾಹಿತ್ಯ, ಸ್ಫುಟ ಕವಿತೆಗಳು, ಇವು ಎಲ್ಲಾನು ಒಂದು ಸ್ಥಾನಕ್ಕೆ ಮಾಡಿ ಮಂಥನ ಮಾಡಿದ್ರಂತ. ಹ್ಯಾಗ ಯುಗಪೂರ್ವದಲ್ಲಿ ಭಗವಂತ ಶಿವ ಮಂಥನ ಮಾಡಿಕೊಂಡು 14 ರತ್ನವನ್ನು ತೆಗೆದ್ರಲ್ಲ, ಅದೇ ಪ್ರಕಾರವಾಗಿ ಈ ಕಲಿಯುಗದ ಹಂತ ಒಳಗ ಕೊನೆಯ ಪಕ್ಷದಲ್ಲಿ ಎಲ್ಲ ಜ್ಞಾನಾಮೃತ ಒಂದ ಸ್ಥಾನಕ್ಕೆ ತಂದ ಮಂಥನ್ ಮಾಡಿದ್ರು. ಮಂಥನ ಅದರಲ್ಲಿ ಒಂದೇ ಒಂದು ರತ್ನ ಹೊಂಟ್ತು. ಅದಕ್ಕೆ ಹೇಳ್ತಾರೆ ಮರಾಠಿ ಒಳಗ, ಗುರು सारिखा असता पाठीराखा, अन्याचा लेखा कोण करी, राजियाची कांता काय भीक मांगे, मना जोगे ती सिद्धी पावे, मना जोगे ती सिद्धी पावे. ಅಂದ್ರೆ ಯಾವ್ದು ರತ್ನ ಹೊಂಟತಪ್ಪ ಅಂದ್ರ ಗುರು ಅಂಬತಕ್ಕಂಥ ರತ್ನ ಒಂದೇ ಒಂದು ರತ್ನ ಬಂತು. ಅದು ಇತ್ತಪ್ಪ ಅಂದ್ರೆ ಜಗತ್ತೊಳಗ ಯಾವುದು ಏನೂ ಬೇಕಾಗಿಲ್ಲ, ಯಾವುದು ಏನೂ ಬೇಕಾಗಿಲ್ಲ. ಅದಕ್ಕಾಗಿ ಕನ್ನಡ ಆಗಲಿ, ಹಿಂದಿ ಆಗಲಿ, ಮರಾಠಿ ಆಗಲಿ, ಹಿಂದಿ, ತೆಲುಗು, ಮಲಯಾಳಿ, ಕನ್ನಡ, ಇಂಗ್ಲಿಷ್ ಎಲ್ಲ ಭಾಷೆಗಳು ಇರ್ತಕ್ಕಂಥ ಸಾಹಿತ್ಯ ನಾವು ಸಖೋಲವಾಗಿ ಅಧ್ಯಯನ ಮಾಡಿದಾಗ ನಮ್ಮ ಮುಂದೆ ಕೂಡ ಒಂದೇ ಒಂದು ಬಂದು ಕೂಡ್ತೈತಿ. ಅದು ಅಂದ್ರ ಹೇಳ್ತಾರ, पानी के बिना नदी बेकार है, पानी के बिना नदी बेकार है। अतिथियों के बिना आंगन बेकार है, अतिथियों के बिना आंगन बेकार है। पैसों के बिना पाकिट बेकार है, पैसों के बिना पाकिट बेकार है। गुरु के बिना मानव जीवन बेकार है, मानव जीवन बेकार है। इसीलिए मैं यही कहना चाहता हूं, यदि किसी का साथ करना है तो गुरु का साथ करो, सब कुछ मिल जाएगा। कुछ सोचने की बात नहीं, कुछ खोजने की बात नहीं. ಅದಕ್ಕೆ ಒಬ್ಬ ಆಂಗ್ಲ ಭಾಷಕ ಕೇಳ್ತಾನ, "What is a real estate in your life which is ready to come with you last time also?" ಅವ್ ಏನ್ ಕೇಳ್ತಾನ, ನೀವು ರಕ್ತದ ನೀರು ಮಾಡಿದ್ರಿ, ನೀರದ ರಕ್ತ ಮಾಡಿದ್ರಿ, ಓವರ್ ಟೈಮ್ ಮಾಡಿದ್ರಿ, ಇಟ್ಟು ಮಾಡ್ಕೊಂಡು ಏನ್ ಗಳಿಸಿದ್ರಿ, ಯಾವ್ದು ಸಂಪತ್ತು ಗಳಿಸಿದ್ರಿ? ಅವಾಗ ಒಬ್ಬ ಹೇಳ್ತಾನ ಶಾಸ್ತ್ರಕಾರ, ಧನಾನಿ ಭೂಮೌ ಪಶವಶ್ಚ ಗೋಷ್ಠೆ ಭಾರ್ಯ ಗೃಹದ್ವಾರೆ ಜನಸ್ಮಶಾನೆ ದೇಹಶ್ಚಿತಾಯಾಮ್ ಪರಲೋಕ ಮಾರ್ಗೆ ಕರ್ಮಾನುಗೋ ಗಚ್ಚತಿ ಜೀವ ಏಕಃ. ನಾವ್ ಏನ್ ಗಳಿಸಿವಪ್ಪ ಅಂದ್ರ ಯಾವ ನಮ್ಮ ಜೊತೆಗೆ ಬರುದಿಲ್ಲಲ್ಲ ಅದೇ ಗಳಿಸಿದೀವಿ. ದುಡ್ಡ, ರತ್ನ, ಮಾಣಿಕ್ಯ, ಬಂಗಾರ, ಪ್ರವಾಳ, ವೈಡೂರ, ಒಂದು ಪ್ಲಾಟ, ಒಂದು ಪ್ಲಾಟ, ಒಂದು ಗಾಡಿ, ಒಂದು ಬಂಗ್ಲೆ, ಒಂದು ಕುರ್ಚಿ, ಮುಗೀತು. ಆದ್ರೆ ಇದ್ರಂದ ಯಾವುದೂ ಬರಂಗಿಲ್ಲ. ಅದಕ್ಕೆ ಕೇಳ್ತಾನ, ಅಂಥ ಸಂಪತ್ತು ಯಾವುದು ಗಳಿಸಿದಿ? ಯಾವುದೂ ಇಲ್ಲ. ಇದ್ರ ಉತ್ತರ ನಮ್ಮ ಕೊಡಾಕ್ ಬರಂಗಿಲ್ಲ. ಪ್ರಶ್ನೆನೂ ಅವರೇ ಕೇಳ್ತಾ ಇದ್ದಾರೆ, ಉತ್ತರನೂ ಅವರೇ ಕೇಳ್ತಾ ಇದ್ದಾರೆ. Real estate means tutor. ಯಾವಂಗ ಗುರು ಅದಾನಲ್ಲ ಅವಂಗ ಜಗತ್ತೊಳಗ ಏನೇನು ಕಮ್ಮಿ ಬೀಳಂಗಿಲ್ಲ, ತಿಳ್ಕೋರಿ. ಅದಕ್ಕೆ ನಾವು ಎಲ್ಲಾನು ಮಾಡ್ಕೊಳಕ್ ತಯಾರಿರ್ತೀವಿ, ಆದ್ರೆ ಗುರು ಮಾಡ್ಕೊಳಂಗಿಲ್ಲ. ನಮ್ಮಂತ ದುರ್ಭಾಗ್ಯ ಯಾವ ಇಲ್ಲ. ಅದಕ್ಕೆ ಹೇಳ್ತೀನಿ, ಯಾವನ ಹಿಂದ ಗುರುವಿನ ಕೃಪೆ ಇದೆಯೋ ಅವಂಗೂ ಏನೇನೂ ಕಮ್ಮಿ ಬೀಳಂಗಿಲ್ಲ, ಏನೇನು ಕಮ್ಮಿ ಬೀಳಂಗಿಲ್ಲ. ಅದಕ್ಕೆ ಯಾವ್ರು ಹೇಳ್ತಾ ಇದ್ದಾರೆ, tutor is the largest ocean. ಜಗತ್ತೊಳಗ ದೊಡ್ಡ ಸಮುದ್ರ ಯಾವುದ? ಗುರುನ. ದೊಡ್ಡ ಶಕ್ತಿ ಯಾವುದ? ಗುರುನ. ದೊಡ್ಡ ವಿದ್ಯೆ ಯಾವುದ? ಗುರು. ದೊಡ್ಡ ಸಂಪತ್ತು ಯಾವುದ? ಗುರು. ಯಾವ್ದ ಅಮರ್ ಇದೆ. ದೇವರಕ್ಕಿಂತ ಕೂಡ ಶ್ರೇಷ್ಠ ಗುರುವಿನಿಗೆ ಹೇಳ್ಯಾರ. ಅದಕ್ಕೆ ಹೇಳ್ತಾರ, ಒಂದ್ ಕಡೆ ಸಮುದ್ರ ಇದ್ರು ಕೂಡ ಎರಡನೇ ಕಡೆ ತೇರಿರ್ತೈತಿ.
ಅದಕ್ಕ ದೇವರ ಗುರು ಸಮುದ್ರ ಇದ್ರ ನಾವು ಎಲ್ಲ ಜೀವಿಗಳು ಅವನ ತೇರಾಗ ನಡೆದಾಗ ಮಾತ್ರ ಅವ ನಮ್ಗ ಒಲಿತಾನ. ಅಷ್ಟೇ ಅಲ್ಲ, ನಮ್ಮ ಇಬ್ರು ನಡುವೆ ಏನೈತ್ಲ ಕಾಲ ಅಂತ ಹೇಳ್ತೀರ ನೋಡ್ರಿ, ಮೃತ್ಯು ಅಂತ ಹೇಳ್ತಿರಲ್ಲ, ಕಾಲ ಮೃತ್ಯು ಇದ್ರ ಅವ ಮೃತ್ಯುಂಜಯ ಅಕ್ಕನ. ನಿಮ್ಮ ಹಣೆ ಮೇಲೆ ಭಸ್ಮ, ಮುಖದಲ್ಲಿ ಶಿವನಾಮ ಇತ್ತಂದ್ರ ಕಾಲ ನಿಮ್ಗೆ ನೋಡ್ಕೊಂಡ ಥರ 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 ನಡಗ್ತಾನೆ, ನಿಮ್ಗೆ ಮೃತ್ಯು ಇಲ್ಲ. ಯಾಕ? ನಿಮ್ಮಲ್ಲಿ ಕೂಡ ಜೀವ ಇದ್ದಾನ. ಆ ಜೀವ ಅಂದ್ರ ಬ್ರಹ್ಮ ಸತ್ಯಂ ಜಗನ್ ಮಿಥ್ಯಾ ಜೀವೋ ಬ್ರಹ್ಮೈವ ನಾಪರಃ. ನಿಮ್ಗೆ ಮೃತ್ಯುನೇ ಇಲ್ಲ, ನಿಮ್ಮ ದೇಹಕ್ಕೆ ಮೃತ್ಯು ಐತೆ. ಅದನ್ನು ಅಂದ್ರೆ ಸುಳ್ಳಾಗತ್ತ. ಯಾಕ? God is universal. ಜಗತ್ತೊಳಗ ಎರಡು ಪ್ರಕಾರದ ಸತ್ಯ. ಪ್ರಾಪಂಚಿಕ ಜನ ಏನ್ ಅಪ್ಕೊಳ್ತೈತ್ಲ್ಯಾ ಅದು ಶಾಂತ ಸತ್ಯ. ಇಲ್ಲೇನು ಕುಂತಾರಲ್ಲ ಇವ್ರು ಅಪ್ಕೊಳ್ತಾರಲ್ಲ, ಇವ್ರು ಎಲ್ಲಾರು ಅನಂತ ಸತ್ಯಗೆ ಅಪ್ಕೊಳ್ತಾ ಇದ್ದಾರೆ. ಅದಕ್ಕಾಗಿ ಶಾಂತ ಸತ್ಯ ದುಃಖ ಕೊಡ್ತೈತಿ, ಅನಂತ ಸತ್ಯ ಅನಂತ ಅಮರವಾದ ಸುಖ ಶಾಂತಿ ಸಮಾಧಾನ ಕೊಡ್ತೈತಿ. ಅಂಥದ್ ಯಾವ್ದಪ್ಪ ಅಂದ್ರೆ ಗುರು ಅಂತ ಹೇಳ್ತಾನ. ಗು ಅಂದ್ರೆ ಗುಣಾತೀತ, ರು ಅಂದ್ರ ಅಂಧಕಾರ. ಅಜ್ಞಾನ ರೂಪಿ ಅಂಧಕಾರ ಹೊಡೆದ ಜ್ಞಾನದ ಜ್ಯೋತಿ ಯಾರು ಹಚ್ತಾರಪ್ಪ ಅಂದ್ರ ಗುರು ಹಚ್ತಾನ, ಗುರು. ಅದಕ್ಕಾಗಿ ಜಗತ್ತೊಳಗ 108 ತತ್ವ ಅದಾವ. ಆ ಎಲ್ಲ ತತ್ವಕ್ಕಿಂತೂ ಶಿರು ತತ್ವ ಯಾವ್ದೈತಿ ಅದು ಅಂದ್ರ ಗುರು. ಅದಕ್ಕಾಗಿ ತನ ಮನ ಧನ ಸಬ ಕುಚ್ ಹೈ ತೇರಾ ಕ್ಯಾ ಲಯಾ ಮೇರಾ. ಈ ತನ ಇದು ಮನಸ್ಸು, ಇದು ಧನ ಎಲ್ಲ ನಿಂದ ಐತಿ ತಿಳ್ಕೊಂಡ ಅರ್ಪಣ ಭಾವದಿಂದ ಯಾವಾಗ ಹೋಗ್ತೀವಲ್ಲ ಅವಾಗ ಮಾತ್ರ ಇದು ಪೂಜಾ ಆಕೈತಿ. ಇಲ್ಲಾದ್ರ ಪೂಜಾ ಮಾಡಾಕ ಜಗತ್ತೊಳಗ ಯಾವುದು ಯೋಗ್ಯ ಇಲ್ಲ. ಪೂಜೆ ಎದರದಾಕೈತಿ? Where is sacrifice there is worship. ಎಲ್ಲಿ ತ್ಯಾಗದ ಮೂರ್ತಿಮಂತ ಪ್ರಚಿತಿ ಇದೆ ಅಲ್ಲಿ ಮಾತ್ರ ಈ ದೇಹ ಸಾಷ್ಟಾಂಗ ಬೀಳ್ತೈತಿ. ನಮಸ್ಕಾರ ಮಾಡಂತೂ ಹೇಳಕ್ ಹತ್ತಂಗಿಲ್ಲ, ತನ್ ತಾನಾಗಿ ದೇಹ ಬಾಗತೈತಿ ಮತ್ತ ಶರಣ ಹೋಗ್ತೈತಿ. ಯಾಕ? ತ್ಯಾಗದ ಅನುಭವ ಅಲ್ಲಿರ್ತೈತಿ, ಸುಗಂಧದ ಅನುಭವ ಅಲ್ಲಿರ್ತೈತಿ, ಪ್ರಕಾಶದ ಅನುಭವ ಅಲ್ಲಿರ್ತೈತಿ, ಚೈತನ್ಯದ ಶಕ್ತಿ ಅಲ್ಲಿ ನಡೆದಾಡ್ತಿರ್ತೈತಿ. ಅದಕ್ಕಾಗಿ ಅಂಥ ಶಕ್ತಿ ನಮ್ಮ ಜೊತೆಗೆ ಇತ್ತಪ್ಪ ಅಂದ್ರ ನಮ್ಗೆ ಯಾವುದು ಕಮ್ಮಿ ಬೀಳಂಗಿಲ್ಲ. ಅದಕ್ಕೆ ಹೇಳ್ತಾರೆ ನೋಡಿ, ತೇರಾ ಸಾಥ್ ಹೈ ತೋ ಮುಝೆ ಕ್ಯಾ ಕಮಿ ಹೈ, ಮುಝೆ ಕ್ಯಾ ಕಮಿ ಹೈ, ತೇರಾ ಸಾಥ್ ಹೈ ತೋ. ನೀ ನನ್ನ ಜೊತೆಗಾರಾಗಿ ಇದ್ದಪ್ಪ ಅಂದ್ರ, ನೀ ನನ್ನ ನೆಂಟಾಗಿತ್ತಪ್ಪ ಅಂದ್ರ ಜಗತ್ತೊಳಗೆ ಯಾವುದೂ ಶಕ್ತಿ ನನಗೆ ಬಗಸ್ಲಿಕ್ಕೆ ಸಾಧ್ಯವಿಲ್ಲ, ನಂಗೆ ಮುಟ್ಟಕ್ಕೆ ಸಾಧ್ಯ ಇಲ್ಲ. ನಾ ನೀ, ನೀ ನಾ ಆಗಿ ಹೋದಾಗ ನರ ಹರ ಆಗುತ್ತಾನೆ.
ತಿಳ್ಕೋರಿ, ನಮ್ಗೇನಾಗೋದೈತಿ? ನರ ಹೋಗಿ ಹರ ಆಗೋದೈತಿ, ಮನುಷ್ಯ ಹೋಗಿ ಮಹಾದೇವ ಆಗೋದೈತಿ, ಜೀವ ಹೋಗಿ ಶಿವ ಆಗೋದೈತಿ, ಭಕ್ತ ಹೋಗಿ ಭಗವಂತ ಆಗೋದೈತಿ. ಅದು ಯಾವಾಗ ಆಕೈತಿ ಅಂದ್ರ ಅವಂಗು ನಾವು ಶರಣ ಹೋದಾಗ. ಮತ್ತೇನಾಕೈತಿ ಕೇಳ್ಕೋರಿ ನೀವು. घने अंधेरों में रोशनी भी दिख रही है, तेरा साथ है तो मुझे क्या कमी है, मुझे क्या कमी है. ನಿನ್ನ ಛತ್ರ ಇತ್ತಪ್ಪ ಅಂದ್ರ ಎಂತವು ಕತ್ತಲು ಇರಲ್ಲ, ಆ ಕತ್ತಲ ಒಳಗ ಒಂದು ಪ್ರಕಾಶದ ನನಗ ಆಧಾರವಾಗಿ ಕೊಡ್ತೈತಿ. ಅದಕ್ಕ ನೀ ಇದ್ದಪ್ಪ ಅಂದ್ರ ಜಗತ್ತೊಳಗ ನಂಗ ಅಂಜುದ ಕಾರಣೇ ಇಲ್ಲ. ನಾ ಮೃತ್ಯುಗ ಅಂಜಂಗಿಲ್ಲ, ನಾನು ಕಾಲಕ್ಕೆ ಅಂಜಂಗಿಲ್ಲ. ಯಾಕ ನನ್ನ ಗಂಡ ನೀ ಆಗ್ತಿಲ್ಲ. ಯಾವಾಗ ನೀವು ಗುರುಗಳು ಮಾಕೂತಿರಲ್ಲ, ಅವಾಗ ಹೇಳ್ತಾರ ಲಿಂಗಪತಿ ಮತ್ತ ನೀವು ಶರಣ ಬಂದ ಅವರು ಸತಿ. ದೇವರ ಜೊತೆಗೆ ದೇವರಂತ ಸಂಬಂಧ ಬೆಳೆಸ್ಬೇಡ್ರಿ ನೀವು. ದೇವರ ನನ್ನ ಗಂಡ ಅಂತ ತಿಳ್ಕೊಂಡ ಸಂಬಂಧ ಬೆಳೆಸ್ರಿ, ನಿಮ್ಮ ಜೀವನ ಬಂಗಾರ ಆಕ್ಕೈತಿ, ಬಾಳೆ ಬಂಗಾರ ಆಕ್ಕೈತಿ. ನಿಮ್ಮ ಜೀವನ ಒಳಗೆ ದುಃಖ ಬರಂಗಿಲ್ಲ, ಸಂಕಟ ಬರಂಗಿಲ್ಲ, ಯಾವುದೂ ಬರಂಗಿಲ್ಲ. ನಿಮ್ಮ ಜೀವನ ಬಂಗಾರ ಆಕ್ಕೈತಿ, ತಿಳ್ಕೋರಿ. ಅದಕ್ಕೆ ಮುಂದೆ ಹೇಳ್ತಾರ ನೋಡ್ರಿ ಇವು. तेरा साथ है तो मुझे क्या कमी है, मुझे क्या कमी है, मुझे क्या कमी है. बिछड़े हुए कांटे खुद फूल बन रहे हैं, बिछड़े हुए कांटे खुद फूल बन रहे हैं, तेरा साथ है तो मुझे क्या कमी है, मुझे क्या कमी है. ನೋಡಿ, ನಾವು ಕರ್ತೃತ್ವ ಯುವಾನ್ ಆಗಿ ಮುಂದೆ ಹೋಗೋದು ಕೆಲವರಿಗೆ ನೋಡ್ದಾಗಂಗಿಲ್ಲ. ಪ್ರಪಂಚ ಒಳಗ ಎಷ್ಟು ಸಜ್ಜನ ಅದಾರಲ್ಲ, ಅಷ್ಟ ದುಷ್ಟ ಜನನು ಅದಾರ. ನಮ್ಮ ಜೀವನ ಒಳಗ ಮುಳ್ಳು ಚಳ್ಳವ್ರು ಬಹಳ ಮಂದಿ ಅದಾರ. ಆದ್ರ ನಮ್ಮ ಜೊತೆಗಾರದಲ್ಲಿ ಶಿವ ಇದ್ದಪ್ಪ ಅಂದ್ರ ಆ ಮುಳ್ಳು ಹೋಗಿ ತನ್ ತನ್ನ ಏನಾಕ್ಕವ? ಹೂವಾಕ್ಕಾವ, ಹೂವ. ಅದಕ್ಕ ನಮಗ ಯಾವಾಗನು ಏನೇನು ಮಾಡಕ್ ಸಾಧ್ಯ ಇಲ್ಲ. ಅದಕ್ಕೆ ಹೇಳ್ತಾರ, तेरा साथ है तो मुझे क्या कमी है, मुझे क्या कमी है, तेरा साथ है तो.
ಪಿಯೇ ಹುಯೇ ಜಹರ್ ಭೀ, ನೋಡಿ, ಪಿಯೇ ಹುಯೇ ಜಹರ್ ಭೀ ಖುದ್ ಅಮೃತ ಬನ್ ರಹೇ ಹೈ, ತೇರಾ ಸಾಥ್ ಹೈ ತೋ ಮುಝೆ ಕ್ಯಾ ಕಮಿ ಹೈ, ಮುಝೆ ಕ್ಯಾ ಕಮಿ ಹೈ. ನೀವು ವಿಷ ಕುಡಿದ್ರೆ ಕೂಡ ಬಂದಿರತಕ್ಕಂಥ ಸಂಕಟಿಗೆ, ಬಂದಿರತಕ್ಕಂಥ ತ್ರಾಸಿನಿಗೆ ತ್ರಾಸಾಗಿ ತ್ರಾಯ ಆಗಿ ಆಗಿ ನೀವು ವಿಷ ಕುಡಿದ್ರೆ ಕೂಡ ಅದು ಅಮೃತ ಆಗತ್ತ. ನಿಮ್ಗೆ ಸಾವು ಬರಂಗಿಲ್ಲ, ನಿಮ್ಗೆ ಸಾವು ಯಾವಾಗಲೂ ಬರಂಗಿಲ್ಲ. ಅದಕ್ಕೆ ಉದಾಹರಣೆ ಅಂದ್ರೆ ಸಂತ್ ಮೀರಾಬಾಯಿ ನೋಡಿ. ಸಂತ್ ಮೀರಾಬಾಯಿ ಕೂಡ ಹೀಗ ಅಂತಿರ್ತಾರ. ಭಗವಾನ್ ಶ್ರೀಕೃಷ್ಣನ ಭಕ್ತಿ ಒಳಗೆ ಸಮರಸ ಆಗಿರ್ತಕ್ಕಂಥ, ಸಾಮರಸ್ಯ ಭಕ್ತಿ ಹೊಂದಿರತಕ್ಕಂಥ ಸಂತ ಮೀರಾ ಭಜನೆ ಮಾಡ್ತಾ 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 ಹೋಗ್ತಾ ಇರ್ತಾಳ. ಆಕಿನ ಭಜನ, ಆಕಿನ ಗಾಯನ ನೋಡ್ಕೊಂಡು ಸುತ್ತಲೂ 20-30 ಹಳ್ಳಿ ರಾಜಕುಮಾರ್ ಬರ್ತಿರ್ತಾರ ಆ ಭಕ್ತಿ ಪೂಜಾ ನೋಡ್ಲಿಕ್ಕೆ. ಅವಾಗ ಅವನ ಗಂಡನ ಮನಸ್ಸೊಳಗ ವಿಷ ಬರ್ತೈತಿ, ನನ್ನ ಹೆಂಡತಿ ಅಂತ ಕೇಳಾಕ ಇವ್ರು ಯಾಕೆ ಬರ್ತಾರ, ನೋಡಾಕ ಯಾಕೆ ಬರ್ತಾರ? ಇದು ವಿಷಯ ಯೋಗ ಮಾರ್ಗದಿಂದ ಸಂತ ಮೀರಾ ಕೇಳ್ಕೊತಾರ. ಅವಾಗ ಆಕಿ ಹೇಳ್ತಾಳ, ಯಾರಿಗೆ? ಕೃಷ್ಣನ 1.25 ಫೂಟ ಬಂಗಾರದ ಮೂರ್ತಿ ಇರ್ತೈತಿ, ಆ ಮೂರ್ತಿ ಮುಂದೆ ಇಡ್ತಾಳ ಮತ್ತೆ ಹೇಳ್ತಾಳ, ನೋಡ್ ಕೃಷ್ಣ, ಬಂಗಾರದಲ್ಲಿ ಏನೋ ಸ್ವಲ್ಪ ವ್ಯತ್ಯಾಸ ಇರಬಹುದು, ದೋಷ ಇರಬಹುದು, ಆದ್ರ ನನ್ನಲ್ಲಿ ಇತ್ತಪ್ಪ ಅಂದ್ರೆ ಇದು ಪರೀಕ್ಷಾ ಅಂತ ಹೇಳ್ತಾಳ. ಇವತ್ತೊಂದ್ ದಿವಸ ಈ ಪರೀಕ್ಷೆದಾಗ ಪಾಸ್ ಮಾಡ್ದಪ್ಪ ಅಂದ್ರ ನಿಂದ ಪೂಜಾ ಆಗತ್ತ, ಇಲ್ಲದ್ರ ನಾಳೆ ಮುಂಜಾನೆ ನೀ ಹೊಳಿ ನೋಡ್ತಿಪ್ಪ ಅಂತ ಹೇಳ್ಕೊಂಡ ವಿಷ ತಗೊಂಡ ಕೃಷ್ಣನ ಮೂರ್ತಿಗೆ ತೋರಿಸ್ತಾಳ. ತೋರ್ಸ್ ನಂತರ ತಾ ಕುಡಿತಾಳ. ಒಂದ ಮಿನಿಟ ಮೂರ್ಛಾಗಿ ಬೀಳ್ತಾಳೆ. ಎರಡನೇ ಮಿನಿಟ್ಗ ಬಂಗಾರದ ಮೂರ್ತಿ ಹೋಗಿ ಕೆಬ್ಬಣದ ಕರಿಕಟ್ಟ ಆಗ್ಬಿಡ್ತೈತಿ. ಅಂದ್ರೆ ಏನೈತಿ, ಅವನು ನಮ್ಮ ಕೃಪೆ ಇತ್ತಪ್ಪ ಅಂದ್ರ ವಿಷ ಕೂಡ ಅಮೃತ ಆಕೈತಿ. ಅಂತ ಅಮೃತ ಮಾಡ್ತಕ್ಕಂಥ Amareshwar Maharajaru ನಿಮ್ಗೆ ದೊರಕ್ಯಾರಪ್ಪ ಅಂದ್ರ ನಿಮ್ಮಂತ ಭಾಗ್ಯವಂತರ ನೀವು. ಅದಕ್ಕಾಗಿ ಹೇಳ್ತೀನಿ, ಅವ್ರ ಜೊತೆಗೆ ತನ ಮನ ಧನ ಸಬ ಕುಚ್ ಹೈ ತೇರ, ಇದು ಎಲ್ಲ ನಿಮ್ಮದೇ ತಿಳ್ಕೊಂಡು ಶರಣ ಹೋದ್ರಪ್ಪ ಅಂದ್ರ ನಿಮ್ಮ ಬಾಳೆ ಬಂಗಾರ ಆಕೈತಿ. ಇದರಲ್ಲಿ ಎಳಕಾಳಷ್ಟು ಸಂದೇಹ ಇಲ್ಲ. ಅದಕ್ಕಾಗಿ ಹೇಳ್ತಾ ಇದ್ದೇನೆ, ಪ್ರತಿಯೊಂದ್ ದಿವಸ ಪ್ರತಿಯೊಂದ್ ದಿವಸ ಗಚ್ಚನ್ ತಿಷ್ಟನ್ ಸ್ವಪನ್ ಉನ್ಮಿಷನ್ ಜಾಗರನ್ ಪಶ್ಚನ್ ಪ್ರತಿಯೊಂದು ಅವಸ್ಥೆ ಒಳಗ ಅವನು ಚಿಂತನೆ ಮಾಡ್ರಿ, ಚಿಂತೆ ಮಾಡಬ್ಯಾಡ್ರಿ. ಚಿಂತಿ ಯಾತಕೋ ಮನುಜ ಭ್ರಾಂತಿ ಯಾತಕೋ, ಕಂತು ಪಿತನ ದಿವ್ಯ ನಾಮ ಮಂತ್ರವನ್ನು ಜಪಿಸುವವಗೆ ಚಿಂತೆ ಯಾತಕೋ ಮನುಜ ಭ್ರಾಂತಿ ಯಾತಕೋ. ಚಿಂತಿನೂ ಬಿಡ್ರಿ, ಭ್ರಾಂತಿನೂ ಬಿಡ್ರಿ.
ಪ್ರಸಂಗ ಬತ್ರ ಜ್ಞಾನನು ಬಿಡ್ರಿ, ಪೂಜಾನೂ ಬಿಡ್ರಿ, ಅವನ ಸ್ಮರಣೆ ಮಾಡ್ರಿ. ಅಂಥ ಮಾಡತಕ್ಕಂಥ ಬುದ್ಧಿ ದಯಾಘನ ಪಾರ್ವತಿ ಪರಮೇಶ್ವರ ನಿಮ್ಮ ಎಲ್ಲರಿಗೆ ಒದಗಿಸಲಿ. ಜೋಜೆ ವಾಂಛೀಲ ತೋತಿ ಲಾಭ ಪ್ರಾಣಿಜಾತ ನಿಮ್ಮ ಎಲ್ಲರಿಗೆ ಸುಖ, ಶಾಂತಿ, ಸಮಾಧಾನ, ಅವರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ನಮಗೆ ಇಲ್ಲಿ ಪ್ರೀತಿಯಿಂದ ಕರ್ಕೊಂಡು ಈ ಸೇವೆ ಮಾಡ್ತಕ್ಕಂಥ ಸುವರ್ಣ ಸಂಧಿಯನ್ನು ಕೊಟ್ಟಿರಲ್ಲ, ಅದಕ್ಕಾಗಿ ಎಲ್ಲರಿಗೆ ಪುನಃ ಒಂದ್ಸಲ ಅನಂತ ಮಂಗಳ ಆಶೀರ್ವಾದ ಕೊಟ್ಟು 2 ಮಿನಿಟ್ಗೆ ಶುಭಾಶಯ ಮಾಡ್ತೀವಿ. ಓಂ ಶಾಂತಿ, ಶಾಂತಿ, ಶಾಂತಿ.